ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಹೋದ ಸಲ Srh ಹೇಗೆ ಡಮಾರ್ ಡಿಮೀರ್ ಬ್ಯಾಟಿಂಗ್ ಮಾಡಿದರು ಅಂತ ತಮ್ಮೆಲ್ರಿಗೂ ಗೊತ್ತೇನೆ ಇದೆ. ಸೊ ಈ ಬಾರಿ ಕೂಡ ಅದೇ ರೀತಿ ಬ್ಯಾಟಿಂಗ್ ಮಾಡುವ ಮುನ್ಸೂಚನೆಗಳನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಬಾರಿ ಮುನ್ನೂರು ಹೊಡಿತಾರ ಅನ್ನೋದೇ ಒಂದು ಪ್ರಶ್ನೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಪ್ರಾಕ್ಟೀಸ್ ಮ್ಯಾಚ್ನಲ್ಲಂತೂ ಅಬ್ಬರಿಸಿದರು ಅಂತಲೇ ಹೇಳ್ಬೋದು Srh ಬ್ಯಾಟರ್ಸ್ಗಳು. ಸೊ ಇದೊಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಈ ಬಾರಿ ಕೂಡ ನಾವು ಅದೇ ರೀತಿ ಹೊಡೆದಾಡ್ತೀವಿ ಅಂತ. ಸೊ ಈ ಬಾರಿಯ Srh squad ಹೇಗಿದೆ, ಹಾಗೆಯೇ ಇನ್ನೂ ಕೂಡ ಸ್ವಲ್ಪ ಆ ಥರ ಆಡೋರೇ ಆ್ಯಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದು ಕೂಡ ಅವ್ರಿಗೆ ಬೂಸ್ಟ್ ಸಿಗುತ್ತೆ ಖಂಡಿತವಾಗ್ಲೂ. ಸೊ ಹಾಗಾದರೆ ಈ ಬಾರಿಯ Srh squad ಹೇಗಿದೆ ಅಂತ ಸಣ್ಣದಾಗಿ ನೋಡೋಣ ಬನ್ನಿ. ಸೊ ಬ್ಯಾಟರ್ಸ್ಗಳಲ್ಲಿ ಟ್ರಾವಿಸ್ ಹೆಡ್, ಅಥರ್ವ ತಾಯ್ಡೆ, ಅಭಿನವ್ ಮನೋಹರ್, ಸಚಿನ್ ಬೇಬಿ ಮತ್ತು ಅನಿಕೇತ್ ವರ್ಮಾ ಇದ್ದಾರೆ. ಇನ್ನು ಆಲ್ರೌಂಡರ್ಸ್ಗಳಾಗಿ ನಿತೀಶ್ ಕುಮಾರ್ ರೆಡ್ಡಿ, ಅಭಿಷೇಕ್ ಶರ್ಮಾ, ಕಮಿಂಡು ಮೆಂಡಿಸ್ ಮತ್ತು ವಿಯಾನ್ ಮುಲ್ಡರ್ ಇದ್ದಾರೆ. ಇನ್ನು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ಗಳಾಗಿ ಹೆನ್ರಿಚ್ ಕ್ಲಾಸನ್ ಮತ್ತು ಇಶಾನ್ ಕಿಶನ್ ಇದ್ದಾರೆ. ಇನ್ನು ಬೌಲರ್ಸ್ನಲ್ಲಿ ಪ್ಯಾಟ್ ಕಮಿನ್ಸ್, ಜೀಶನ್ ಅನ್ಸಾರಿ, ಮೊಹಮ್ಮದ್ ಶಮಿ, ಹರ್ಷಲ್ ಪಟೇಲ್, ರಾಹುಲ್ ಚಹಾರ್, ಸಿಮರ್ಜಿತ್ ಸಿಂಗ್, ಈಶಾನ್ ಮಲಿಂಗ, ಆಡಮ್ ಜಂಪಾ ಮತ್ತು ಜಯದೇವ್ ಉನಾದ್ಕಟ್ ಇದ್ದಾರೆ. ಇನ್ನು ಇವರ ಸ್ಟ್ರಾಂಗೆಸ್ಟ್ playing eleven ಹೇಗೆ ಮಾಡ್ಬೋದು ಅಂತ ನೋಡೋದಾದರೆ ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಡಿಸ್ಟ್ರಕ್ಟಿವ್ ಡ್ಯೂ ಓಪನಿಂಗ್ ಮಾಡ್ತಾರೆ ಖಂಡಿತವಾಗ್ಲೂ. ಅದಾದ ಬಳಿಕ ನಿತೀಶ್ ಇಲ್ಲ ಇಶಾನ್ ಕಿಶನ್ ಬರ್ತಾರೆ. ಸೊ ಇವರು ಈ ಸ್ಕ್ವಾಡ್ಗೆ ಆ್ಯಡ್ ಆಗಿದ್ದಾರೆ. ಇವರು ಕೂಡ ಅದೇ ರೀತಿ ಡಮಾರ್ ಡಿಮೀರ್ ಅಂತ ಹೊಡೆಯೋ ಆಟಗಾರರೇ ಖಂಡಿತವಾಗ್ಲೂ. ಸೊ ನಿತೀಶ್ ರೆಡ್ಡಿ ಕೂಡ ಸಖತ್ ಆಲ್ರೌಂಡ್ರು. ಸೊ ಅದಾದ ಬಳಿಕ ಹೆನ್ರಿಚ್ ಕ್ಲಾಸನ್ ಸಖತ್ತಾಗಿ ಆಡ್ತಾರೆ ಖಂಡಿತವಾಗ್ಲೂ. ಅದಾದ ಬಳಿಕ ಅಭಿನವ್ ಮನೋಹರ್ ಕೂಡ ಇದ್ದಾರೆ. ಅವರು ಕೂಡ ಚೆನ್ನಾಗಿ ಮ್ಯಾಚನ್ನು ಫಿನಿಶ್ ಮಾಡೋ ತಾಕತ್ತಿದೆ ಅವ್ರಿಗೂ ಕೂಡ. ಅದಾದ ಬಳಿಕ captain Pat Cummins valuable runs ಕೂಡ ಹೊಡಿತಾರೆ ಬ್ಯಾಟಿಂಗ್ನಲ್ಲಿ. ಇನ್ನು ಅದಾದ ಬಳಿಕ ಹರ್ಷಲ್ ಪಟೇಲ್ ಹಾಗೂ ಮೊಹಮ್ಮದ್ ಶಮಿ ಸೊ ಸಖತ್ತಾಗಿರೋ ಬೌಲಿಂಗ್ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಆಡಮ್ ಜಂಪಾ ಮತ್ತು ರಾಹುಲ್ ಚಹಾರ್ನ ಆಡಿಸ್ಬೋದು ಅಂತ ಅನಿಸ್ತಾ ಇದೆ. ಸೊ ಎರಡು ಲೆಗ್ ಸ್ಪಿನ್ನರ್ ಲೆಗ್ಗಿ ಇದ್ದಾರೆ ಅವ್ರ ಕಡೆ. ಸೊ ಅವರು ಎರಡು ಲೆಗ್ಗಿ ಬೇಡ ಅಂದರೆ ಒಂದು ಫಾಸ್ಟ್ ಬೌಲಿಂಗ್ ಆಡಿಸೋ ಆಪ್ಷನ್ಸ್ ಕೂಡ ಇಟ್ ಇಟ್ಕೊಂಡಿದ್ದಾರೆ. ಆದರೆ ಶಮಿ, ಕಮಿನ್ಸ್ ಮತ್ತು ಹರ್ಷಲ್ ಪಟೇಲ್ ಮೂರು ಜನ ಇರೋದ್ರಿಂದ ಎರಡು ಸ್ಪಿನ್ ರಾಹುಲ್ ಚಹಾರ್ ಮತ್ತು ಆಡಮ್ ಜಂಪಾಗೆ ಹೋಗ್ಬೋದು ಅಂತ ಅನಿಸ್ತಾ ಇದೆ. ಸೊ ಇದು Srh ನ ಪ್ರಾಬಬಲ್ playing eleven ಅಂತಲೇ ಹೇಳ್ಬೋದು. ಸೊ ಈ ಬಾರಿ ಕೂಡ ಮುನ್ನೂರು ಕ್ರಾಸ್ ಮಾಡೋ ಯೋಚನೆಗಳನ್ನು ಹೊಂದಿದ್ದಾರೆ. ಸೊ ಅವರ ಇಂಟೆನ್ಷನ್ನಲ್ಲೇ ಗೊತ್ತಾಗುತ್ತೆ. ಸೊ ಈ ಬಾರಿ ಹೊಡಿತಾರಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಅದು ಡಿಸ್ಅಡ್ವಾಂಟೇಜ್ ಕೂಡ ಆದರೂ ಆಗ್ಬೋದು Srh ತಂಡಕ್ಕೆ. ಯಾಕಂದರೆ ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ ಹೀಗೆ ಎಲ್ಲ ಫೈರ್ ವರ್ಕ್ಸ್ ಇವರು ಆಲ್ಮೋಸ್ಟ್ ರನ್ಸ್ಗೆ ಟ್ರೈ ಮಾಡ್ತಾ ಇರ್ತಾರೆ. ಒಂದು ವೇಳೆ ಕೊಲ್ಯಾಪ್ಸ್ ಆದರೆ ಅದನ್ನು ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಥರ ಸ್ಟೇಬಲ್ ಆಗಿ ನಿಲ್ಲೋ ಆಟಗಾರರು ಯಾರೂ ಇಲ್ಲ ಅಂತಲೇ ಹೇಳ್ಬೋದು ಇವರ ತಂಡದಲ್ಲಿ. ಸೊ ಹೊಡೆದ್ರೆ ಟೂ ಹಂಡ್ರೆಡ್ ಪ್ಲಸ್ಸು, ಹೊಡಿಲಿಲ್ಲ ಅಂದರೆ ಆಲ್ಔಟ್ ಆಗೋ ಚಾನ್ಸ್ ಕೂಡ ಇರುತ್ತೆ. ಸೊ ಟಾಪ್ ಆರ್ಡರ್ಸ್ ಸರಿಯಾಗಿ ನಿಂತು ಹೊಡಿಬೇಕಾಗತ್ತೆ, ಇಲ್ಲಾಂದರೆ ಕೊಲ್ಯಾಪ್ಸ್ ಆಗೋ ಚಾನ್ಸಸ್ಗಳು ಇದೆ ಇವರ ತಂಡದಲ್ಲಿ ಅಂತಲೇ ಹೇಳ್ಬೋದು. ಇನ್ನು ಶಮಿ ಅವರು ಅಷ್ಟೊಂದೇನು ಫಾರ್ಮ್ನಲ್ಲಿ ಕಾಣ್ತಾ ಇಲ್ಲ. ಸೊ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಐದು ನಾಲ್ಕೈದು ಮ್ಯಾಚ್ ಆಡಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಇವಾಗ ರಿದಮ್ಗೆ ಬಂದಾಗ ಕಾಣ್ತಾ ಇದೆ. ಸೊ ಆ ಥರ ಆದರೆ Srh ಫ್ಯಾನ್ಸ್ಗೆ ಉತ್ತಮ. ಇಲ್ಲಾಂದರೆ ಶಮ್ಮಿ ಫಾರ್ಮ್ನಲ್ಲಿ ಇಲ್ಲಾಂದರೆ ಒಂದು ಮೇನ್ ಬೌಲರ್ ಫಾರ್ಮ್ನಲ್ಲಿ ಇಲ್ಲದಂತೆ ಆಗುತ್ತೆ. ಉಳಿದಂತೆ ಎಲ್ಲ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅದೇ ಸ್ಪಿನ್ನರ್ಸ್ನಲ್ಲಿ ಎರಡು ಲೆಗ್ಗಿ ಇದ್ದಾರೆ. ಸೊ ಆಫ್ ಸ್ಪಿನ್ನಿಂಗ್ ಆಪ್ಷನ್ ಯಾರಾದ್ರು ಇದ್ದರೆ ಚೆನ್ನಾಗಿರೋದು. ಸೊ ಅಭಿಷೇಕ್ ಶರ್ಮಾ ಕೂಡ ಸ್ಪಿನ್ ಹಾಕ್ತಾರೆ, ಆದರೂ ಕೂಡ ಅವ್ರದ್ದು ಕೂಡ ಲೆಫ್ಟ್ ಆರ್ಮ್ ಆಗಿರೋದ್ರಿಂದ ಸ್ವಲ್ಪ ಲೆಗ್ ಥರನೇ ಆಗುತ್ತೆ. ಸೊ ನೋಡೋಣ ಇವರ ತಂಡ ಹೀಗೆ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಸೊ ಆಲ್ಮೋಸ್ಟ್ ಬ್ಯಾಲೆನ್ಸ್ಡ್ ಇದೆ ಅಂತಲೇ ಹೇಳ್ಬೋದು. ಸೊ ಅದೇ ಕೊಲ್ಯಾಪ್ಸ್ ಏನಾದರೂ ಆದರೆ ಸ್ಟೇಬಲ್ ಆಗಿ ನಿಲ್ಲೋ ಆಟಗಾರರು ಇಲ್ಲ, ಅದೊಂದು ಕೊರತೆ ಎದ್ದು ಕಾಣ್ತಾ ಇದೆ. ಸೊ ನಿತೀಶ್ ಕುಮಾರ್ ರೆಡ್ಡಿ ಪ್ರೊಬಾಬ್ಲಿ ಆ ರೋಲನ್ನು ತಗೋಬೋದು ಏನಾದರೂ ಆ ಥರ ಸಿಚುವೇಶನ್ ಬಂದರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಮುನ್ನೂರು ಹೊಡಿ ಹೊಡಿತಾರಾ ಈ ಬಾರಿ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಅವರ ಇಂಟೆನ್ಷನ್ಸ್ ಅಂತೂ ಕ್ಲಿಯರ್ ಆಗಿದೆ, ಹೊಡೆಯೋ ರೀತಿಯೇ ಆಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.